ಸ್ನೇಹಿತರೆ ನಮಸ್ಕಾರ. ನಿನ್ನೆ ನಡೆದಿರುವಂಥ ಪಂಚಾಯಿತಿ ಅಂದ್ರೆ ಕಿಚ್ಚನ ಪಂಚಾಯಿತಿ ಯಾರಿಗೂ ಕೂಡ ಸಮಾಧಾನ ತಂದಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಕೂಡ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅದರಲ್ಲೂ ಕೂಡ ನಿನ್ನೆ ನಡೆದಿರುವಂಥ ಒಂದು ಪ್ರಸಂಗ ಏನು ಅಂತ ಹೇಳಿದ್ರೆ ಅದು ಕೂಡ ಕಿಚ್ಚನ ಚಪ್ಪಾಳೆ ಅದು ಮರ್ಯಾದೆಯನ್ನು ಕಳೆದುಕೊಳ್ಳುತ್ತಾ ಎನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗಿದೆ. ಕಾರಣ ಇಷ್ಟೇ ವೀಕ್ಷಕರೇ, ಕಿಚ್ಚ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ, ಅದು ಕೂಡ ದ್ರುವಂತ್ ಹಾಗೆ ಅಶ್ವಿನಿ ಗೌಡ ಅವರಿಗೆ. ಅದು ಯಾರು ಕೂಡ ಅದನ್ನ ವಿರೋಧ ಮಾಡ್ತಾ ಇಲ್ಲ. ಆದ್ರೆ ಬೇಜಾರಾಗಿರುವಂತಹ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದ್ರುವಂತ್ ಅವರಿಗೆ ಇಡೀ ಸೀಸನ್ನ ಚಪ್ಪಾಳೆ ಅಂತ ಹೇಳಿರುವಂಥದ್ದು. ಇದನ್ನ ಕೋಟ್ ಮಾಡಿ ನೀವು, ದ್ರುವಂತ್ ಅವರು ಇಡೀ ಸೀಸನ್ನ ಚಪ್ಪಾಳೆ ಅಂತ ಹೇಳಿ ಅವರಿಗೆ ಒಂದು ಚಪ್ಪಾಳೆಯನ್ನ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಹಾಗೆ ಅಶ್ವಿನಿ ಗೌಡ ಅವರಿಗೆ ಈ ವಾರದ ಚಪ್ಪಾಳೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಒಂದು ನೋಡ್ಬೇಕಾಗತ್ತೆ, ಇಡೀ ಸೀಸನ್ ನಲ್ಲಿ ಅಷ್ಟೊಂದು ಮನೋರಂಜನೆಯನ್ನ ಕೊಟ್ರ ಧ್ರುವಂತು, ಇಡೀ ಸೀಸನ್ ನಲ್ಲಿ ಅಷ್ಟೊಂದು ಕಾಮಿಡಿಯನ್ನ ಹಾಗಾದ್ರೆ ಧ್ರುವಂತು ಗಿಲ್ಲಿನ ಬೀಟ್ ಮಾಡುವಷ್ಟು ಕಾಮಿಡಿ ಮಾಡಿದ್ರ ಹಾಗಾದ್ರೆ ಧ್ರುವಂತು, ರಕ್ಷಿತಾ ಶೆಟ್ಟಿ ಅವರನ್ನ ಮೀರಿಸುವಂತ ಕಾಮಿಡಿ ಮಾಡಿದ್ರ ಧ್ರುವಂತು, ಗಿಲ್ಲಿ ಅವರನ್ನೇ ಇವರು ಓವರ್ಟೇಕ್ ಮಾಡುವಷ್ಟು ಕಾಮಿಡಿ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಚಪ್ಪಾಳೆ ಕೊಡ್ಲಿ, ಯಾರು ಕೂಡ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಿಲ್ಲ. ವೀಕ್ಲಿ ಒಂದೊಂದು ಚಪ್ಪಾಳೆ ಕೊಡ್ತಾರೆ, ಅದು ಕೂಡ ಹಿಂದಿನ ಸಂಚಿಕೆಯಲ್ಲಿ ಒಬ್ಬೊಬ್ರಿಗೆ ಸಿಕ್ಕಿದೆ, ಗಿಲ್ಲಿಗೂ ಸಿಕ್ಕಿದೆ, ರಕ್ಷಿತಾ ಅವರಿಗೂ ಸಿಕ್ಕಿದೆ, ರಘು ಅವರಿಗೂ ಸಿಕ್ಕಿದೆ, ಧನುಷ್ ಅವರಿಗೂ ಸಿಕ್ಕಿದೆ. ಎಲ್ರಿಗೂ ಕೂಡ ಆಸೆ ಆಕಾಂಕ್ಷೆಗಳು ಎಲ್ಲವೂ ಕೂಡ ಇರುವಂಥದ್ದು. ಒಳಗಡೆ ಯಾವುದೇ ತಪ್ಪನ್ನ ಮಾಡಿದ್ರೆ ಅಥವಾ ಯಾವುದೋ ರೀತಿಯಾದಂಥ ತಪ್ಪನ್ನ ಮಾಡಿದ್ರೆ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದಂಥ ಸಂದರ್ಭದಲ್ಲಿ ಹೊರಗಡೆ ಹೇಳ್ಕೊಳ್ಳೋಕ್ಕಾಗತ್ತೆ, ನಾನು ಕೂಡ ಬೇಷ್, ನಾನು ಕೂಡ ಒಳ್ಳೆ ಕೆಲಸ ಮಾಡಿದ್ದೀನಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಕೊಟ್ಟಿದ್ದೀನಿ ಅಂತ. ಆದರೆ ಕಿಚ್ಚನ ಚಪ್ಪಾಳೆ ನಿನ್ನೆ ಮರ್ಯಾದೆಯನ್ನ ಕಳೆದುಕೊಳ್ತು ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಹಾಗೆ ಅನ್ಸಿದ್ರೆ ನಿನ್ನೆ ಪಂಚಾಯಿತಿಗೆ ಕಿಚ್ಚ ಸುದೀಪ್ ಅವರಿಗೆ ಎಷ್ಟು ಮಾರ್ಕನ್ನು ಕೊಡ್ತೀರಿ ಹತ್ತರಲ್ಲಿ, ಅದನ್ನ ಕಮೆಂಟ್ ಮಾಡಿ ತಿಳಿಸಿ ತಪ್ಪದೆ. ಹಾಗೆ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ನಾನು ಮಾತನಾಡೋದಿದೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಪ್ರಿಯ ವೀಕ್ಷಕರೇ, ಒಂದಂತೂ ಸತ್ಯ, ನಿನ್ನೆ ನಡೆದಿರುವಂತಹ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಆಲ್ಮೋಸ್ಟ್ ಹತ್ತರಲ್ಲಿ ಎಷ್ಟು ಮಾರ್ಕನ್ನು ಕೊಡ್ತೀರಿ ಅಂತ ಕೇಳಿದ್ರೆ ಎಲ್ಲರೂ ಕೂಡ ಝೀರೋ ಅಂತ ಹೇಳಿದ್ದಾರೆ ಕಿಚ್ಚನ ಚಪ್ಪಾಳೆಗೆ. ಕಾರಣ ಇಷ್ಟೇ, ಧ್ರುವಂತ್ ಅವರು ಅಷ್ಟೊಂದು ಕಾಮಿಡಿ ಅಲ್ಲ. ಧ್ರುವಂತ್ ಅವರು ಒಳಗಡೆ ಸೀಕ್ರೆಟ್ ರೂಮಿಗೆ ಹೋಗಿ ಹೊರಬಂದಂಥ ಸಂದರ್ಭದಲ್ಲಿ ಯಾರ್ಯಾರು ಯಾವ ರೀತಿಯಾಗಿದ್ದಾರೆ, ಯಾವ ರೀತಿಯಾಗಿ ಆಟವನ್ನು ಆಡ್ತಾ ಇದ್ದಾರೆ, ಅದಕ್ಕೆ ಅನುಗುಣವಾದಂಥ ಆಟವನ್ನ ಧ್ರುವಂತ್ ಅವರು ಆಡೋಕೆ ಶುರು ಮಾಡಿದ್ರು. ಅದಾದ ನಂತರ ಧ್ರುವಂತ್ಗೆ ಎಲ್ಲೋ ಒಂದ್ ಕಡೆ ಯಾವ ರೀತಿಯಾಗಿ ಸ್ಟ್ರಾಟರ್ಜಿಯನ್ನ ಬಳಸಬೇಕು ಅಂತ ಗೊತ್ತಾಗ್ತಾ ಇದೆ. ಆದ್ರೆ ಗಿಲ್ಲಿಗೆ ಹಾಗಲ್ಲ. ಗಿಲ್ಲಿ ಸ್ಟಾರ್ಟ್ ಹೇಗಿದ್ದಾನೆ ಅದು ಕೂಡ ಹೇಳೋಕ್ಕಿಂತ ಮುಂಚೆ ಇನ್ನೊಂದು ಹೇಳಲೇಬೇಕು, ಗಿಲ್ಲಿ ಹೊರಗಡೆ ಹೇಗಿದ್ದಾನೆ, ತನ್ನ ಸ್ವಂತ ಮನೆಯಲ್ಲಿ ಹೇಗಿದ್ದಾನೆ, ಅದೇ ಥರ Bigg boss ಮನೆಯಲ್ಲೂ ಕೂಡ ಗಿಲ್ಲಿ ಇದ್ದಾನೆ ಎನ್ನುವಂಥಕ್ಕೆ ಸಾಕ್ಷಿ ಗಿಲ್ಲಿ ಅವರ ಅಮ್ಮ ಅವರು ಬಂದಂಥ ಸಂದರ್ಭದಲ್ಲಿ ಹೇಳಿದ್ರು, ಅಯ್ಯೋ ಮಗನೇ, ನೀನು ಹೊರಗಡೆ ಹೇಗಿದ್ಯೋ, ತನ್ನ ಮನೆಯಲ್ಲಿ ಹೇಗಿದ್ಯೋ ಅದೇ ಥರ ಇದೆಯಲ್ಲೋ ಮಗನೇ ಅಂತ ಹೇಳಿದರು. ಯಾವುದೇ ಮುಖವಾಡ ಇಲ್ಲ, ಯಾವುದೇ ಆದಂಥ ಒಂದು ಮನಸ್ಸಲ್ಲಿ ಕಲ್ಮಶ ಇಲ್ಲ, ತನಗೇನು ಅನ್ಸುತ್ತೋ ಅದನ್ನ ನಗಾಡ್ತಾನೆ ಹೇಳ್ತಾನೆ ಗಿಲ್ಲಿ. ಅದು ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೋದು.
ಅದರಲ್ಲೂ ಕೂಡ ಸಾಕಷ್ಟು ಜನರ ಮುಖವಾಡ ಕೂಡ ಗಿಲ್ಲಿ ಕಳಚಿದ್ದಾನೆ. ಅದರಲ್ಲೂ ಕೂಡ ಈ ದ್ರುವಂತ್ ಏನು ಮಾಡಿದ್ದಾನೆ, ಅಶ್ವಿನಿ ಗೌಡ ವಿರುದ್ಧವಾಗಿಯೇ ಮಾತನಾಡಿದೆ. ಮೊನ್ನೆ ಅಷ್ಟೇ ನೋಡಿದ್ವಿ ನಾವು, ದೀಪ ಹಚ್ಚುವಂಥ ವಿಚಾರದಲ್ಲಿ ತುಪ್ಪದ ದೀಪ ಹಚ್ಚಿದ್ರು ಅಂತ. ಅಶ್ವಿನಿ ಗೌಡ ಅವರಿಗೂ ಕೂಡ ಗೊತ್ತುಂಟು ತುಪ್ಪದ ದೀಪ ಯಾಕೆ ಹಚ್ಚಿದ್ರು ಅಂತ. ಅವರು ಕೂಡ ಸಾಕಷ್ಟು ದೇವರ ಹತ್ರ ದೇವಿ ಹತ್ರ ಬೇಡ್ಕೊಂಡಿದ್ರು, ಅದಕ್ಕೋಸ್ಕರ ತುಪ್ಪದ ದೀಪವನ್ನೇ ಹಚ್ಚಿದ್ರು ನಾರ್ಮಲ್ ಎಣ್ಣೆಕ್ಕಿಂತ. ಆದರೆ ಅದನ್ನ ಜನರು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲೊಂದ್ ಕಡೆ ಹಿಂದೇಟ್ ಹಾಕಿದ್ರೋ ಗೊತ್ತಿಲ್ಲ, ಅವ್ರಿಗೆ ಅರ್ಥ ಆಗಿಲ್ವೋ ಅಂತ. ದೇವರ ಹತ್ರ ನಾರ್ಮಲ್ ಆಗಿ ನಾವು ದೀಪ ಹಚ್ಚುತ್ತೀವಿ, ಎಳ್ಳೆಣ್ಣೆ ದೀಪ. ಆದರೆ ಕೆಲವೊಂದಿಷ್ಟು ದೇವಸ್ಥಾನಗಳಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತುಪ್ಪದ ದೀಪ ಹಚ್ಚುತ್ತಾರೆ. ಯಾಕೆ? ಹರಕೆ ಹೊತ್ಕೊಳ್ತಾರೆ. ಅದೇ ಅಶ್ವಿನಿ ಗೌಡ ಅವರು ಮಾಡಿದ್ದು. ಆ ಒಂದು ಫಲ ಸಿಕ್ತೋ ಇಲ್ವೋ ಗೊತ್ತಿಲ್ಲ, ನಿನ್ನೆ ಅಂತೂ ಕಿಚ್ಚನ ಚಪ್ಪಾಳೆ ಸಿಕ್ತು ಅಶ್ವಿನಿ ಗೌಡ ಅವರಿಗೆ. ಆದ್ರೆ ಹೊರಗಡೆ ಒಂದು ಟಾಕ್ ಓಡಾಡ್ತಾ ಇದೆ, ಇದೇ ತರ ಆದ್ರೆ ನಿನ್ನೆ ಕಿಚ್ಚನ ಚಪ್ಪಾಳೆಯನ್ನ ಕೊಟ್ಟಿರುವಂಥದ್ದೆಲ್ಲ ನೋಡ್ತಾ ಹೋದ್ರೆ ಪಕ್ಕಾ ಇವರು ಗಿಲ್ಲಿನ ವಿನ್ ಮಾಡಿಸೋಲ್ಲ ಕಲರ್ಸ್ ಕನ್ನಡದವರು, ಇವರು ಪಕ್ಕಾ ಅಶ್ವಿನಿ ಗೌಡ ಅವರನ್ನೇ ವಿನ್ ಮಾಡಿಸುವಂತ ಚಾನ್ಸಸ್ ಬಹುತೇಕ ಜಾಸ್ತಿ ಆಗ್ತಾ ಇದೆ ಅಂತ. ಯಾಕಂತ ಹೇಳಿದ್ರೆ ಅಷ್ಟೊಂದು ಹೊರಗಡೆ ಪ್ರಚಾರ ಕೂಡ ಜಾಸ್ತಿ ಆಗ್ತಾ ಇದೆ. ಕನ್ನಡ ಪರ ಸಂಘಟನೆಯ ಹಿನ್ನೆಲೆ ಹಿನ್ನೆಲೆಯಿಂದ ಬಂದಂತಹ ಇದೇ ಅಶ್ವಿನಿ ಗೌಡ ಅವರು ಹೊರಗಡೆ ಸಾಕಷ್ಟು ಪ್ರಚಾರವನ್ನ ಮಾಡ್ತಾ ಇದ್ರು. ಈಗ ಜನರಿಗೆ ಮನಸ್ಸಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ವೀಕ್ಷಕರೇ, ಹೊರಗಡೆ ನೀವು ನೋಡ್ತಾ ಇರ್ಬೋದು, ನನ್ನ ಇನ್ನೊಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಶಾರ್ಟ್ಸ್ ಹಾಕಿದ್ದೀನಿ, ಅದರಲ್ಲಿ ಅಶ್ವಿನಿ ಗೌಡ ಅವರ ಪರವಾಗಿ ಯಾವ ರೀತಿಯಾಗಿ ಕಾರಲ್ಲೆಲ್ಲ ಅವರದ್ದು ಪಾಂಪ್ಲೆಟ್ಸ್ಗಳನ್ನು ಇರ್ಬೋದು, ಪೋಸ್ಟರ್ಗಳನ್ನು ಅಂಟಿಸ್ಬಿಟ್ಟು ಯಾವ ರೀತಿಯಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂತ. ಬಸ್ಸಲ್ಲಿ ಹೋಗೋರು, ನಡ್ಕೊಂಡು ಹೋಗೋರು, ಅವ್ರ ಮನಸ್ಸಿಗೆ ಯಾವ ರೀತಿ ಆಗತ್ತಂದ್ರೆ ಜನರಿಗೆ, ಓ ಇಷ್ಟೊಂದು ಪ್ರಚಾರ ಆಗ್ತಿದೆಯಲ್ಲ, ಅಶ್ವಿನಿ ಗೌಡ ಅವರೇ ವಿನ್ ಆಗಬಹುದು ಅಂತ ಒಂದಿಷ್ಟು ಜನ, ಒಂದು ಹಂಡ್ರೆಡಲ್ಲಿ ಒಂದು ಟೆನ್ ಪರ್ಸೆಂಟ್ ಜನ ಆಚೆ ಕಡೆ ಒಲವನ್ನು ತೋರಿಸುವಂಥದ್ದು ಕೂಡ ಜಾಸ್ತಿ ಆಗುತ್ತೆ. ಒಂದಿಷ್ಟು ಜನ ಇದ್ದಾರೆ ಗೆದ್ದೆತ್ತಿನ ಬಾಲವನ್ನು ಹಿಡಿಯುವವರು, ಅಂಥವ್ರು ಇರ್ತಾರೆ, ಸಪೋರ್ಟ್ ಮಾಡ್ತಾರೆ. ಬಟ್ ನಮಗೆ ಯಾರು ವಿನ್ ಆದರೂ ನಮಗೇನು ಒಂದು ರೂಪಾಯಿ ಇಲ್ಲ. ಬಟ್ ವಿಚಾರ ಹೇಳಿರುವಂಥದ್ದು ಅಲ್ಲಿ ಬಿಗ್ ಬಾಸ್ ಅಲ್ಲಿ ಯಾರು ನಿಯತ್ತಿಂದ ಆಡಿದ್ದಾರೆ, ಒಂದು ಒಳ್ಳೆ ಮನೋರಂಜನೆ ಪ್ರೋಗ್ರಾಮ್ ಅಂತ ಬಿಗ್ ಬಾಸ್ ಅನ್ನ ಕೊಟ್ಟಿದ್ರಲ್ಲ ಕಲರ್ಸ್ ಕನ್ನಡದವರು, ಯಾವ ರೀತಿಯಾಗಿ ಜನರಿಗೆ ಮನೋರಂಜನೆಯನ್ನ ಕೊಟ್ಟಿದ್ದಾರೆ ಎನ್ನುವಂಥದ್ದು ಇಲ್ಲಿ ಇಂಪಾರ್ಟೆಂಟು. ಅದರಲ್ಲಿ ನೋಡ್ತಾ ಹೋಗೋದಾದ್ರೆ ನಂಬರ್ ಒನ್ ಪ್ಲೇಸ್ ಅಲ್ಲಿ ಇರುವಂಥದ್ದು ಗಿಲ್ಲಿ ನಟ. ಗಿಲ್ಲಿ ನಟರವರು ನಂಬರ್ ಒನ್ ಪ್ಲೇಸು, ಆತನ ಗೆಲ್ಲಬೇಕು. ತೊಂಬತ್ತೊಂಬತ್ತು ಓಟನ್ನ ಯಾರು ಗಿಲ್ಲಿಗೆ ಹಾಕ್ತಾರೋ ಆತ Bigg boss ಗೆಲ್ಲೋದ್ರ ಜೊತೆಗೆ ಹೊಸ ಇತಿಹಾಸವನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಯಾಕಂತ ಹೇಳಿದ್ರೆ ಅಷ್ಟೊಂದು ಫ್ಯಾನ್ಸ್ ಫಾಲೋವರ್ಸ್ ಇದೆ ಗಿಲ್ಲಿ ನಟನಿಗೆ. ಕಾರಣ ಇಷ್ಟೇ, ಮೊನ್ನೆ ಮೊನ್ನೆ ಅಷ್ಟೇ ನೋಡ್ತಾ ಇದ್ವಿ, ಗಿಲ್ಲಿ ನಟ Bigg boss ಮನೆಗೆ ಒಳಗಡೆ ಹೋಗುವಂಥ ಸಂದರ್ಭದಲ್ಲಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಆತನ ಫಾಲೋವರ್ಸ್ಗಳು ಅತಿ ವಿರಳವಾಗಿದ್ರು. ಅಂದ್ರೆ ಒಂದು ಲಕ್ಷದ ಹತ್ರ ಫಾಲೋವರ್ಸ್ ಇದ್ರು. ಆದರೆ ಈಗ ಹತ್ತು ಲಕ್ಷ ಅಂದರೆ ಒಂದು ಮಿಲಿಯನ್ಗೂ ದಾಟಿ ಹೋಗಿದೆ ಆತನ ಫಾಲೋವರ್ಸು. ಅಷ್ಟೂ ಜನ ಓಟ್ ಹಾಕಿದ್ರೆ ನೀವು ಲೆಕ್ಕ ಹಾಕಿ ಗಿಲ್ಲಿ ನಟ ಯಾವ ರೀತಿಯಾಗಿ ದಾಖಲೆಯ ವಿನ್ನರ್ ಆಗ್ತಾನೆ ಅಂತ. ಕೊನೆ ಮೂಮೆಂಟಲ್ಲಿ ಆತನಿಗೆ ಹಿನ್ನಡೆ ಆಗುವಂಥ ಪ್ರಯತ್ನ ಕೂಡ ಆಯಿತು, ಒಂದಿಷ್ಟು ಆರೋಗ್ಯದ ಸಮಸ್ಯೆ ಕೂಡ ಆಯಿತು. ಇವತ್ತು ಒಂದು ಪ್ರೋಮೋ ಕೂಡ ಕಲರ್ಸ್ ಕನ್ನಡದವರು ಬಿಟ್ಟಿದ್ರು ಆತನಿಗೆ ಅಂತ ಹೇಳಿದ್ರೆ, ಆ ಕುಡಿಸೋದು, ಮತ್ತು ಅಂದರೆ ಕುಡಿಸೋದಂದರೆ ಬ್ಯಾಡದಿದೆಲ್ಲ ಅಲ್ಲ, ಸೊ ಆತನಿಗೆ ಜ್ಯೂಸ್ ಕುಡಿಸೋದು, ಅದರಲ್ಲಿ ಸ್ವಲ್ಪ ಕಹಿ ಆ ಥರದ್ದು ಈ ಥರದ್ದೆಲ್ಲ ಮಾಡಿದರು. ಮತ್ತು ಅದು ಎಲ್ಲೋ ಒಂದು ಕಡೆ ಆತನಿಗೆ ಆರೋಗ್ಯ ಕೂಡ ಕೆಟ್ಟಿತ್ತು. ಇಂಥ ಸಂದರ್ಭದಲ್ಲಿ ಈ ಆಟ ಬೇಕಿತ್ತ, ಕಿಚ್ಚ ಸುದೀಪ್ ಅವರು ಆಡಿಸೋದು ಬೇಕಿತ್ತ ಈ ಒಂದು ಸಂಡೇ ಎಪಿಸೋಡ್ನಲ್ಲಿ ಅಂತ ಜನರು ಕೂಡ ಸಾಕಷ್ಟು ಮಾತಾಡ್ಕೊಳ್ತಾ ಇದ್ದಾರೆ. ಸೊ ಒಂದಿಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರು. ವೀಕ್ಷಕರು, ನಿಮಗೇನು ಅನ್ಸುತ್ತೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಜೊತೆಗೆ ಕಾವ್ಯಳ ಬಗ್ಗೆನೂ ಕೂಡ ಹೇಳಲೇಬೇಕಾಗತ್ತೆ. ಕಾವ್ಯ ಇಷ್ಟರ ತನಕ ಬಂದಿದ್ದು ಗಿಲ್ಲಿಯಿಂದಾನೆ. ಗಿಲ್ಲಿ ಇಲ್ಲ ಅಂದರೆ ಕಾವ್ಯ ಇಲ್ಲ. ಆದರೆ ಕಾವ್ಯ ಈಗ ಎರಡು ತಲೆ ಹಾವಾಗ್ಬಿಟ್ಟಿದ್ದಾಳೆ. ಗಿಲ್ಲಿ ಪ್ರೀತಿಯಿಂದ ಕಾವ್ಯನಿಗೆ ಕಾವು ಕಾವು ಅಂತ ಕರಿತಾ ಇದ್ದಾನೆ. ಕಾವ್ಯನ ಬುದ್ಧಿ ಹಾವಾಗಿ ಬದಲಾವಣೆ ಆಗ್ತಾ ಇದೆ. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಧನುಷ್ ಗೌಡ ಏನು ಮಾಡಿದ್ರು ಕೂಡ ಓಕೆ, ಧನುಷ್ ಗೌಡ ಎಲ್ಲಿ ಟಚ್ ಮಾಡಿದ್ರು ಕೂಡ ಓಕೆ, ಕಾವ್ಯ ಸಹಿಸ್ಕೊಂಡು ಅದನ್ನು ಪ್ರೀತಿಯಿಂದ ಎಕ್ಸೆಪ್ಟ್ ಮಾಡ್ತಾಳೆ. ಆದರೆ ಗಿಲ್ಲಿ ನಟ ಅವಳ ಕೈ ಟಚ್ ಆದರೂ ಕೂಡ ಯಾವ ರೀತಿಯಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾಳೆ ಅಂತ ಹೇಳಿದ್ದು ಎಲ್ಲರೂ ಕೂಡ ನೋಡ್ತಾ ಇರುವಂಥ ವಿಚಾರ. ಸೊ ಇದು ಕೂಡ ಎಲ್ಲೋ ಒಂದು ಕಡೆ ಕಾವ್ಯನಿಗೆ ಎಫೆಕ್ಟ್ ಅಂತಲೇ ಹೇಳ್ಬೋದು. ಧನುಷ್ ಗೌಡ ಸ್ಟಾರ್ಟಿಂದ ಕೊನೆ ತನಕ ಏನೋ ಒಂಥರ ಅಂದ್ರೆ ಗುಳ್ಳೆನರಿ ಥರ ಇದ್ದಾನೆ, ಗುಳ್ಳೆನರಿ ಥರ ಕನ್ನಿಂಗ್ ಬುದ್ಧಿಯಲ್ಲಿ ಆಟ ಆಡ್ಕೊಂಡು ಬರ್ತಾ ಇದ್ದಾನೆ. ಆದರೆ ಇನ್ನೇನು ಕೆಲವೇ ದಿನ ಅಂದ್ರೆ ಒಂದು ವೀಕ್ ಬ್ಯಾಲೆನ್ಸ್ ಇರುವಂಥ ಸಂದರ್ಭದಲ್ಲಿ ಆತನ ಹೆಸರು ಕೂಡ ಹಾಳಾಗ್ತಾ ಇದೆ. ಆತ ಕಾವ್ಯಂಗೆ ಎಲ್ಲೆಲ್ಲೋ ಟಚ್ ಮಾಡ್ತಾ ಇದ್ದಾನೆ. ಅದು ಕೂಡ ಬೀಪ್ ಸೌಂಡ್ ಹಾಕಿ ಕೊಟ್ಟಿದ್ರು. ಅಂದರೆ ನಿಮಗೆ ಕೇವಲ ಒನ್ ಅವರ್ ಮಾತ್ರ ಟಿ ವಿಯಲ್ಲಿ ನೋಡ್ಬೋದು, ಜಿಯೋ ಹಾಟ್ಸ್ಟಾರಲ್ಲಿ ಒಂದೂವರೆ ಗಂಟೆ ನೋಡ್ಬೋದು. ಆದರೆ ಜಿಯೋ ಹಾಟ್ಸ್ಟಾರಲ್ಲಿ ಟ್ವೆಂಟಿ ಫೋರ್ ಅವರ್ಸು ಕೂಡ ನೋಡುವವರು ಕೂಡ ಇದ್ದಾರೆ. ಅಂದರೆ ಪ್ರೋಗ್ರಾಮು ಇವರು ಎಡಿಟ್ ಮಾಡಿ ಬಿಡೋದೇ ಬೇರೆ, ಟ್ವೆಂಟಿ ಫೋರ್ ಅವರ್ಸು ಲೈವ್ ಹೋಗ್ತಾ ಇರುವಂಥದ್ದು ಬೇರೆ. ಒಂದಿಷ್ಟು ಕಿಲಾಡಿಗಳಿದ್ದಾರೆ, ಒಂದಿಷ್ಟು ಡೈ ಹಾರ್ಟ್ ಫ್ಯಾನ್ಸ್ ಅಂತ ಇರ್ತಾರಲ್ಲ ಒಬ್ಬೊಬ್ಬರಿಗೆ, ಅವ್ರು ಇರ್ತಾರೆ, ಅವ್ರು ನೋಡ್ತಾ ಇರ್ತಾರೆ ಯಾರು ಯಾವ ರೀತಿಯಾಗಿ ಆಡ್ತಾ ಇದ್ದಾರೆ, ನಮ್ಮ ಒಬ್ಬ ಸ್ಪರ್ಧಿಗೆ ಯಾವ ರೀತಿಯಾಗಿ ತೊಂದರೆ ಕೊಡೋದು ಮತ್ತೊಂದು ಮಾಡ್ತಾ ಇದ್ದಾರೆ, ಅದನ್ನು ಯಾವ ರೀತಿಯಾಗಿ ಅಪ್ಲೋಡ್ ಮಾಡೋದು ಅವರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅವರು ಕೂಡ ಅದೇ ಥರ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಧನುಷ್ ಗೌಡ ಅವರು ಕಾವ್ಯನ ಕಾಲು ಮುಟ್ಟೋದು, ಆತ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ನಿನ್ನ ಕೈ ಎರಡು ಮೇಲ್ ಮಾಡ್ಕೊಂಡಿದ್ದೆ, ನನಗೆಲ್ಲ ಈ ಕಚ್ಕೊಳ್ಳಿ ಮಾಡೋಕ್ಕಾಗತ್ತೆ, ನಾನು ಅಲ್ಲಿ ಕಚ್ಕೊಳ್ಳಿ ಮಾಡಿದೆ ಅಂತ ಹೇಳಿ ಬಿಗ್ ಸೌಂಡ್ ಕೂಡ ಹಾಕಿರುವಂಥ ವಿಡಿಯೋ ಕೂಡ ನಿಮಗೆ ವೈರಲ್ ಆಗ್ತಾ ಇದೆ. ಅದು ಇನ್ಸ್ಟಾಗ್ರಾಮಲ್ಲೂ ಸಿಗ್ಬೋದು, ಯೂಟ್ಯೂಬಲ್ಲೂ ಸಿಗ್ಬೋದು, ಫೇಸ್ಬುಕ್ಕಲ್ಲೂ ಕೂಡ ಸಿಗ್ಬೋದು, ನೀವು ಕೂಡ ಅದನ್ನು ಹುಡುಕ್ಬೋದು. ಆದರೆ ಎಲ್ಲೋ ಒಂದು ಕಡೆ ಮದುವೆಯಾಗಿ ಪ್ರೀತಿ ವಾತ್ಸಲ್ಯ ಮಮತೆ ಅಂತ ಇರುವಂಥ ಈ ಧನುಷ್ ಗೌಡಂಗೆ ಈ ಎಂಡ್ ಮೂಮೆಂಟಲ್ಲಿ ಇದೆಲ್ಲ ಬೇಕಿತ್ತಾ? ಹೊರಗಡೆ ಅವ್ರವ್ರ ಇಷ್ಟ, ಏನು ಬೇಕಾದರೂ ಮಾಡ್ಕೊಳ್ಳಿ, ಆದರೆ ಗೊತ್ತಾಗಲ್ಲ ಅಷ್ಟೊಂದು. ಆದರೆ ಒಳಗಡೆ ಇಷ್ಟು ಕ್ಯಾಮ್ರಾಗಳಿರ್ತವೆ, ಗೊತ್ತಿರುವಂಥ ವಿಚಾರ. ನೂರು ಡೇಸು ಆಗಿರುವಂಥ ಸಂದರ್ಭದಲ್ಲಿ ಇದೆಲ್ಲ ಬೇಕಿತ್ತಂತ ಮುಂಚಿನಿಂದನೂ ಕೂಡ ಇದೆ ಆತನಿಗೆ ಆಸೆ ಆಕಾಂಕ್ಷೆ. ಆದರೆ ಗಿಲ್ಲಿ ಬಿಡ್ತಾ ಇಲ್ಲ ಆಯಿತು, ಗಿಲ್ಲಿ ಜೊತೆ ಕಾವ್ಯ ಇದ್ದಿದ್ಲಾಯ್ತು. ಇವಾಗ ಏನಾಯಿತು, ಕಿವಿ ಚುಚ್ಚುವಂಥ ಕೆಲಸ ಮಾಡಿದ್ದಾನೆ ಧನುಷ್ ಗೌಡ ಕಾವ್ಯಗೆ. ಆ ಕಿವಿ ಚುಚ್ಚಿ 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 ಕಾವ್ಯ ಅದನ್ನು ಕೇಳಿಸ್ಕೊಂಡು ಇವಾಗ ಗಿಲ್ಲಿ ಜೊತೆ ಕಾವ್ಯ ಫ್ರೆಂಡ್ಶಿಪ್ಪನ್ನು ಎಂಡ್ ಮಾಡಿಬಿಟ್ಟಿದ್ದಾಳೆ. ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಕೂಡ ಪ್ರಶ್ನೆ ಮಾಡ್ಬೋದು.
ಗಿಲ್ಲಿ ಜೊತೆ ಯಾಕೆ ನೀನು ಫ್ರೆಂಡ್ಶಿಪ್ ಎಂಡ್ ಮಾಡಿದೆ ಅಂತ. ಆದರೆ ಮನೆಯೊಳಗಿರುವಂಥ ಸಂದರ್ಭದಲ್ಲಿ ಗಿಲ್ಲಿನ ಕಾವ್ಯ ಯಾವ ರೀತಿ ಆಟಕ್ಕೆ ಬಳಕೆ ಮಾಡ್ಕೋಬೇಕು, ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಎಲ್ಲವನ್ನು ಕೂಡ ನಿರರ್ಗಳವಾಗಿ ಆಕೆ ಬಳಸ್ಕೊಂಡಿದ್ಲು ಪಾಪ ಆತನನ್ನು. ಮೊನ್ನೆ ನಡೆದಿರುವಂಥ ಗುರುವಾರ ಗುರುವಾರದ ಟಾಸ್ಕಲ್ಲೂ ಕೂಡ ನೋಡ್ಬೋದು, ಎಲ್ಲರೂ ಕೂಡ ಅವರವರಿಗೆ ಹೆಲ್ಪ್ ಮಾಡುವಂಥವರು. ಅಂದರೆ ಈಗ ಅಶ್ವಿನಿ ಗೌಡ ಇರ್ಬೋದು, ಅಥವಾ ರಘು ಇರ್ಬೋದು, ಅಥವಾ ಧನುಷ್, ಇವರೆಲ್ಲರೂ ಕೂಡ ಅವ್ರಿಗೆ ಹೆಲ್ಪ್ ಮಾಡೋದು ಯಾರು? ಈಗ ಧನುಷ್ಗೆ ರಾಶಿಗೆ ಹೆಲ್ಪ್ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಕೂಲ್ ಕೂಲ್ ರಾಶಿಕಾ ಆರಾಮಾಗಿ ಬಾ ಅಂತ ಹೇಳ್ತಿದ್ದಾನೆ. ಅಶ್ವಿನಿ ಗೌಡ ಅವರು ಕೂಡ ಧ್ರುವಂತ್ಗೆ ಆರಾಮ ಆರಾಮ ಆರಾಮಾಗಿ ತಗೊಂಡು ಬನ್ನಿ ಅಂತ ಹೇಳ್ತಿದ್ದಾನೆ. ಆದರೆ ರಘು ಅವರು ಕೂಡ ರಕ್ಷಿತಾ ಅವರಿಗೆ ಕೂಲ್ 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 ಆರಾಮಾಗಿ ಬನ್ನಿ ಅಂತ ಹೇಳ್ತಿದ್ದಾರೆ. ಆದರೆ ಕಾವ್ಯ ಮಾತ್ರ ಗಿಲ್ಲಿ ಬೇಗ ಬಾ ಬೇಗ ಬಾ ಅಂತ ಹೇಳ್ತಿದ್ದಾನೆ. ಆತ ನೀರಿಗೆ ಹಾರಿದಂಥ ಸಂದರ್ಭದಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಆತನಿಗೆ ವಾಮಿಟ್ ಕೂಡ ಆಯಿತು, ನೀವು ಲೆಕ್ಕ ಹಾಕಿ. ಆದರೆ ಆರೋಗ್ಯವನ್ನು ವಿಚಾರಿಸ್ಕೊಂಡಿದ್ದು ಎಷ್ಟಪ್ಪ, ಒಂದೇ ಸೆಕೆಂಡು. ಏನಾಯಿತು, ಸ್ನಾನ ಮಾಡ್ಕೊಂಡು ಬಾ, ಊಟ ಮಾಡು, ಇಷ್ಟೇ. ಆದರೆ ಆತನಿಗೆ ವಾಮಿಟ್ ಆಯಿತು. ಈ ಸಂದರ್ಭದಲ್ಲಿ ರಕ್ಷಿತಾ ಅವರು ಕೂಡ ಒಂದು ಲೆಮನ್ ಜ್ಯೂಸನ್ನು ಮಾಡಿಕೊಟ್ರು. ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಇದೆಲ್ಲವೂ ಕೂಡ ಗಿಲ್ಲಿಗೆ ಸಹಾಯ ಆಗ್ತಾ ಇದೆಯಾ ಕಾವ್ಯನಿಂದ? ಬಿಲ್ಕುಲ್ ಇಲ್ಲ. ಕಾವ್ಯನಿಂದ ಗಿಲ್ಲಿಗೆ ಮೋಸನೇ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ವೀಕ್ಷಕರೇ, ನಿಮ್ಗೇನನ್ಸುತ್ತೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ಕಿಚ್ಚ ಸುದೀಪ್ ಅವರ ಪಂಚಾಯತಿಗೆ ಹತ್ತರಲ್ಲಿ ಎಷ್ಟು ಮಾರ್ಕನ್ನು ಕೊಡ್ತೀರಿ? ಜೊತೆಗೆ ಗಿಲ್ಲಿಗಿಂತನೂ ಧ್ರುವಂತ್ ದೊಡ್ಡ ಕಾಮಿಡಿಯನ್, ಹಾಗಾದರೆ ಈ ಸೀಸನ್ನ ಚಪ್ಪಾಳೆ ಧ್ರುವಂತಿಗೆ ಸಿಕ್ಕಿದೆ, ಈ ವಾರದ ಚಪ್ಪಾಳೆ ಅಶ್ವಿನಿ ಗೌಡ ಅವರಿಗೆ ಸಿಕ್ಕಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ಇನ್ನಿಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ ಕರ್ನಾಟಕ.